Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ Makara Rashi. Makara Rashi ಅಂತೂ ತುಂಬ ಜನಗಳು ಕೇಳ್ತಿರ್ತಾರೆ, ಗುರುಗಳೇ Makara Rashi ಸ್ವಲ್ಪ ಅನುಕೂಲಗಳು ಅನಾನುಕೂಲಗಳು ಇವೆಲ್ಲವೂ ಸಹ ನಮಗೆ ಯಾಕೋ ಭಾಳ ಗೊಂದಲಮಯವಾಗಿರುತ್ತೆ, ಹೆಂಗೆ ಗುರುಗಳೇ ಅಂತ. ಖಂಡಿತವಾಗಿ ನಾನು ಹೇಳ್ತೇನೆ, ಮಕರ ರಾಶಿವರೆಗೆ 7.5 ಮುಕ್ತಾಯವಾದ ಮೇಲೆ ಏನು ಗುರುಗಳೇ 7.5 ಮುಗೀತು ಮುಗೀತು ಅಂತೀರಿ, ನಮ್ಗೆ ಯಾವುದು ಬೆನಿಫಿಟ್ ಆಗಿಲ್ಲ, ಯಾವುದು ಅನುಕೂಲವಾಗಿಲ್ಲ ಅನ್ನುವಂಥ ಜನಗಳು ತುಂಬ ಜನ ಇದ್ದಾರೆ. ಶನಿ ಮಾತ್ರ 7.5ರಿಂದ ಬಿಡುಗಡೆ ಆಗಿದ್ದಾನೆ. ಮಿಕ್ಕಿದ ಗ್ರಹಗಳೆಲ್ಲವೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟ ಸ್ಥಾನಗಳಲ್ಲಿಯೇ ಕೂಡಿದ್ದಾರೆ. ಈ ಮಕರ ರಾಶಿಯವರಿಗೆ ಶುಭವಾಗಿರುವಂಥ ದಿನಗಳು ಬರಬೇಕು ಅಂತಂದರೆ ಯುಗಾದಿ ಹಬ್ಬ ಕಳಿಬೇಕು. 2026ನೇ ಇಸ್ವಿ ಯುಗಾದಿ ಹಬ್ಬ ಬರಬೇಕು. ಅಲ್ಲಿವರೆಗೂ ಸಹ ಮಕರ ರಾಶಿಯವರಿಗೆ 7.5 ಅಲ್ಲ, ಅದರ ಅಂಶ, ಅದರ ಕಷ್ಟ ದಿನಗಳು ಇನ್ನೂ ಮೆಲ್ಕಾಗ್ತಲೇ ಇದೆ. ಯಾಕೆ ಅಂತ ಅಂದರೆ ಈಗ ಮಕರ ರಾಶಿಯವರಿಗೆ ದ್ವಾದಶದಲ್ಲಿ ಮೂರು ಗ್ರಹಗಳಿದ್ದಾವೆ. ದ್ವಾದಶದಲ್ಲಿ 12ನೇ ಸ್ಥಾನದಲ್ಲಿ ರವಿ, ಕುಜ, ಚಂದ್ರ ಇದ್ದಾರೆ. ಇದೇ ನಂತರದಲ್ಲಿ ಇದೇ ಕಷ್ಟವನ್ನು ಮುಂದೂಡುತ್ತಾ ಆ ರಾಶಿಯ ಜೊತೆಯಲ್ಲಿ ಬುಧಗ್ರಹ ಸೇರ್ಕೊಂತಾರೆ, ಆ ರಾಶಿಯ ಜೊತೆಯಲ್ಲಿ ಶುಕ್ರಗ್ರಹ ಸೇರ್ಕೊಂತಾರೆ. ಅಂದರೆ ಕಷ್ಟವನ್ನು ಕೊಡುವಂಥದ್ದಕ್ಕೆ ಇನ್ನೂ 2 ತಿಂಗಳು 3 ತಿಂಗಳುಗಳ ಕಾಲ ಕಾಯ್ತಾ ಇದ್ದಾವೆ ಗ್ರಹಗಳು. ಯಾರಿಗೆ? ಮಕರ ರಾಶಿವರಿಗೆ. ಶನಿ ಬದಲಾವಣೆ ಆಗೋಯ್ತು ಅಂತ ಅಂದ ತಕ್ಷಣವೇ ಎಲ್ಲವೂ ಅನುಕೂಲವಾಗಿರುವಂಥ ದಿನಗಳು ಮಕರ ರಾಶಿಗೆ ಇನ್ನೂ ಆರಂಭವಾಗಿಲ್ಲ, ಆರಂಭವಾಗುವಂಥ ದಿನಗಳು ಇನ್ನೂ ಬಂದಿಲ್ಲ. ಗುರುವಿನ ಯೋಗ ಫಲ ಇದ್ದರೂ ಸಹ ಮಿಕ್ಕಿದ ಗ್ರಹಗಳೆಲ್ಲವೂ ಸಹ ಒಂದಲ್ಲ ಒಂದು ಒಂದಲ್ಲ ಒಂದು ಕಷ್ಟ ದಿನಗಳನ್ನೇ ಕಾಡ್ತಾ ಇರುತ್ತೆ. ಯಾಕೆ ಅಂದರೆ ದ್ವಾದಶದಲ್ಲಿರುವಂಥ ಶುಕ್ರಗ್ರಹ ಹಣಕಾಸಿನ ನಷ್ಟ ಕಷ್ಟಗಳನ್ನು ಕೊಡ್ತಾನೆ, ಇಲ್ಲ ಸಲದ ಮೋಸ ವಂಚನೆಗಳನ್ನು ಮಾಡುವಂಥ ಸಾಧ್ಯತೆಗಳು ಜಾಸ್ತಿ, ನಿಮ್ಮನ್ನು ಯಾಮಾರಿಸುವಂಥ ವ್ಯಕ್ತಿಗಳು ಜಾಸ್ತಿ, ನಿಮ್ಮ ಉತ್ತಮವಾದಂತಹ ನಡವಳಿಕೆಯನ್ನು, ನಿಮ್ಮ ಮೃದು ಸ್ವಭಾವವನ್ನು ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳುವಂಥ ಜನಗಳು ಜಾಸ್ತಿ, ನಿಮಗೆ ಸುಳ್ಳಿನ ಕಂತೆಗಳನ್ನು ಹೇಳಿ ನಿಮ್ಮನ್ನು ನಂಬಿಸುವಂಥ ವ್ಯಕ್ತಿಗಳು ಜಾಸ್ತಿ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಾನು ಕಠೋರ ಮನಸ್ಸಿನಲ್ಲಿ ಹೇಳಬೇಕು ಅಂತ ಅಂದರೆ, ಯಾರಾದರೂ ಸಾಯ್ತಾರೆ ಅಂತಂದ್ರೂ ಸಹಿತ 1 ರೂಪಾಯಿ ದಾನ ಕೊಡೋಕೆ ಹೋಗಬಾರ್ದು. ಯಾಕೆ ಅಂದರೆ ಎಲ್ಲವೂ ಸುಳ್ಳಿನ ಕಂತೆಯೇ, ಎಲ್ಲವೂ ಮೋಸದ ವಾತಾವರಣಗಳನ್ನೇ ನಿರ್ಮಾಣವನ್ನು ಮಾಡುವಂಥ ಜನಗಳಿದ್ದಾರೆ. ಆದ್ದರಿಂದ ಕಷ್ಟ ಅಂತ ಬಂದರು ಅಕಸ್ಮಾತ್ ನನಗೂ ಅತ್ಯಂತ ನಾನು ಪ್ರಾಣವೇ ಹೋಗ್ಬಿಡುತ್ತೆ ಅಂತಂದರೆ 1,000 ರೂಪಾಯಿಗೆಲ್ಲ 5, 10,000 ರೂಪಾಯಿ ಕೊಟ್ಬಿಡಿ, ಇದು ನನಗೆ ವಾಪಸ್ ಬರೋದಿಲ್ಲ ಅಂತ ಹೇಳ್ಬಿಡಿ, ತೊಗೊಳಯ್ಯ ಅಂತ ಹೇಳ್ಬಿಡಿ. ಅದನ್ನು ಬಿಟ್ಟು ನಾನೇನು ದಾನಶೂರ ಕರ್ಣ ಆಗ್ತೀನಿ ಅಂತ ನೀವೇನಾದರೂ ಹೋದರೆ ನಿಮ್ಮನ್ನು ಬಕ್ರ ಮಾಡಿಬಿಡ್ತಾರೆ, ನಿಮ್ಮನ್ನು ಕೆಟ್ಟದಾಗಿ ಬಳಸ್ಕೊಳ್ಳುವಂಥ ವ್ಯಕ್ತಿಗಳಿರ್ತಾರೆ. ನಾನು ದಾನ ಮಾಡಬೇಕು, ಅವ್ರ ಮೇಲೆ ಅತ್ಯಂತ ನಂಬಿಕೆ ಇದೆ, ಅವ್ನು ಸುಳ್ಳು ಹೇಳೋದಿಲ್ಲ ಅಂತ ಅಂದರೆ ಪರವಾಗಿಲ್ಲ, 5,000 ರೂಪಾಯಿ ಇಲ್ಲ 10,000 ರೂಪಾಯಿ ಕೊಟ್ಬಿಡಿ, ವಾಪಸ್ ಕೊಡೋದೇ ಬೇಡ ಅಂತ ಹೇಳ್ಬಿಡಿ. ಲಕ್ಷಾನುಗಟ್ಟಲೆ ನಾನೇನೋ ಒಂದು ದಾನ ಮಾಡಿಬಿಟ್ಟು ನಾನೇನೋ ಹೆಸರು ಕೀರ್ತಿಯನ್ನು ನಾನು ಸಂಪಾದನೆ ಮಾಡ್ತೀನಿ ಅಂತ ಹೋದರೆ ಅಲ್ಲಿ ನಿಮ್ಮನ್ನು ಮೂರ್ಖನಾಗಿ ಮಾಡೋದಕ್ಕೆ ಅವನು ಬಂದಿದ್ದಾನೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಇದು ಮಕರ ರಾಶಿಗೆ ಸಂಬಂಧಪಡುತ್ತೆ.
ಮತ್ತೆ ಅದೇ ದ್ವಾದಶ ಸ್ಥಾನದಲ್ಲಿ ನಿಮಗೆ ರವಿ ಇದ್ದಾರೆ. ರವಿ ಇದ್ದಾಗ ನಿಮ್ಮನ್ನ ಬಳಸ್ಕೊಳ್ಳುವಂಥ ಜನಗಳು ಜಾಸ್ತಿ, ಕೀರ್ತಿ ಭಂಗವಾಗುವಂಥ ಜಾಸ್ತಿ, ಕಷ್ಟಕ್ಕೆ ಸಿಕ್ಕಾಕುವಂಥ ವ್ಯಕ್ತಿಗಳು ಜಾಸ್ತಿ ಇರ್ತಾರೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈಗ ಯೋಗದಲ್ಲಿರುವಂಥವನು ಬುಧಗ್ರಹ. 11ನೇ ಮನೆಯಲ್ಲಿ ಬುಧಗ್ರಹ, 12ನೇ ಮನೆಯಲ್ಲಿ ಶುಕ್ರಗ್ರಹ ಇದ್ದಾರೆ. ಇವರು ಬಂದಾಗ ಹಣಕಾಸು ಚೆನ್ನಾಗಿ ಬರುತ್ತೆ, ಬುದ್ಧಿ ಭಾಳ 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 ಜೋರಾಗಿ ಓಡ್ತಾ ಇರುತ್ತೆ, ಏನೇನೋ ಆಲೋಚನೆಗಳು ಬರುತ್ತೆ, ಏನೇನೋ ಚಿಂತನೆಗಳು ಬರುತ್ತೆ, ಹಿಂಗೆ ಮಾಡ್ಬಿಡ್ಬೇಕು, ಹಂಗೆ ಮಾಡಬೇಕು, ಹಂಗಾಗತ್ತೆ ಹಿಂಗಾಗತ್ತೆ, ಎಲ್ಲವೂ ಸಹ ಕಲ್ಪನೆಗಳನ್ನು ಮಾಡ್ಕೊಳ್ತೀರಿ. ಏನೇನೋ ಹೂಡಿಕೆ ಮಾಡ್ಲಿಕ್ಕೆ ಹೋಗ್ತಿರ್ತೀರಿ, ಏನೇನೋ ಪ್ರಯತ್ನವನ್ನು ಮಾಡ್ತೀರಿ. ಅದನ್ನು ಮಾಡಬೇಕಾದ್ರೆ ಆತುರದ ನಿರ್ಧಾರಗಳು ಬೇಡ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಕಷ್ಟ ದಿನಗಳು ನಿಮಗೆ ಆರಂಭವಾಗುವಂಥ ಸೂಚನೆಯನ್ನು ಕೊಡ್ತಾ ಇದೆ. ಎಲ್ಲ ಎಡವುತ್ತಾ ಇದ್ದೀರಿ, ಮೋಸ ಹೋಗ್ತಾ ಇದ್ದೀರಿ, ಸಮಸ್ಯೆಗೆ ಸಿಕ್ಕಾಕೊಳ್ತಿರುವಂತಹ ಕುರುಹುವನ್ನು ಕೊಡ್ತಾ ಇದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ತಾಳ್ಮೆಯಿಂದಿರಿ. ಕುಟುಂಬ ಜೊತೆಯಲ್ಲಿ ಉತ್ತಮವಾಗಿ ಬಾಂಧವ್ಯ ಇದೆ ನಿಮಗೆ. ಕುಟುಂಬ ಜೊತೆಯಲ್ಲಿ ಡಿಸ್ಕಷನ್ ಮಾಡಿ, ಕುಟುಂಬ ಜೊತೆ ಚರ್ಚೆಗಳನ್ನು ಮಾಡಿ, ಇದೇನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಿದ್ರೆ ಏನಾಗುತ್ತೆ, ಇದೆಲ್ಲವೂ ಸಹ ದೀರ್ಘಕಾಲ ದೀರ್ಘ ಸಮಯ ತೆಗೆದುಕೊಂಡು ಎಲ್ಲ ಆಲೋಚನೆಗಳನ್ನು ಮಾಡಿ ಅನಂತರದ ಡಿಸೈಡ್ ಮಾಡಿ. ಅದು ನಿಮಗೆ ಎಡರಿಕೆ ತೊಡರಿಕೆ ಮಾಡಲಿಕ್ಕೆ ಬಿಡೋದಿಲ್ಲ. ಒಂದು ರೀತಿಯಾದಂಥ ಹೂಡಿಕೆ ಲಾಭದಾಯಕವಾಗಿಯೇ ಆಗುತ್ತೆ. ಮಕರ ರಾಶಿಯವರಿಗೆ ಅಧಿಪತಿಯಾದಂಥವನೇ ಶನಿಗ್ರಹ. ನೀವು ಕೋಪದ ವಾತಾವರಣ ಜಾಸ್ತಿ ಬಳಸ್ಕೋಬಾರ್ದು. ಯಾವುದೇ ಬೆದ್ದರೂ ಸಹ ಆತುರದ ನಿರ್ಧಾರಗಳು ಬೇಡ. ಮತ್ತು ಎಲ್ಲರನ್ನೂ ನಂಬೋದು ಬೇಡ, ಎಲ್ಲರೂ ನಂಬಿ ಮೋಸ ಹೋಗೋದು ಬೇಡ. ನಂಬಿಕೆ ಇರಬೇಕು, ಅದಕ್ಕೆ ಹಿತಿಮಿತಿ ಇರಬೇಕು. ಅತಿಯಾದಂಥ ನಂಬಿಕೆ ನಮಗೆ ದೊಡ್ಡದ ನಷ್ಟಕ್ಕೆ ಎದುರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಮಕರ ರಾಶಿಯವರಿಗೆ. ಮತ್ತೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ವರ್ಷ, ಉತ್ತಮವಾದಂತಹ ಮಾಸ, ಉತ್ತಮವಾದ ದಿನಗಳು ಖಂಡಿತವಾಗಿ ನಿಮಗೆ ಸಿಗುತ್ತೆ. ಆರಂಭದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ, ಮೋಸದ ವಾತಾವರಣ, ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿಗಳಾಗುವಂಥದ್ದು, ಕೀರ್ತಿ ಭಂಗವಾಗುವಂಥದ್ದು, ಮೋಸದ ಜಾಲಕ್ಕೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ December ತಿಂಗಳು. ಎಚ್ಚರಿಕೆಯನ್ನು ವಹಿಸಿ, ಎಚ್ಚರಿಕೆಯನ್ನು ವಹಿಸಿ ಅಂತ ಮತ್ತೊಮ್ಮೆ ಹೇಳ್ತಾ, ವಿಶೇಷವಾದಂಥ ಸಂಚಿಕೆ ಮುಂದಿನ ದಿನಗಳಲ್ಲಿ ಇನ್ನೂ 2 ತಿಂಗಳುಗಳ ಕಾಲ ನಿಮಗೆ ಕಷ್ಟ ದಿನಗಳು ಖಂಡಿತವಾಗಿರುತ್ತೆ. ನಿಮಗೆ ಯುಗಾದಿ ಹಬ್ಬ ಕಳೆದ ನಂತರವೇ ನಿಮಗೆ ಉತ್ತಮವಾದಂಥ ವರ್ಷವಾಗಿ ನಿಮಗೆ ಮಾರ್ಪಾಟಾಗುವಂಥದ್ದು. ಅಲ್ಲಿವರೆಗೂ ಎಚ್ಚರಿಕೆಯನ್ನು ವಹಿಸಿ, ಮತ್ತೊಮ್ಮೆ ಎಚ್ಚರಿಕೆಯನ್ನು ವಹಿಸಿ ಮಕರ ರಾಶಿಯವರು. ನಮಸ್ಕಾರ.